Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ ನಾವು ಚಂದನ್ವಾಡಿಗೆ ಬಂದಿದ್ದೀವಿ. ಆ್ಯಕ್ಚುಲಿ ಮಿನಿ ಸ್ವಿಟ್ಜರ್ಲ್ಯಾಂಡ್ ಎಲ್ಲದನ್ನೂ ನೋಡಿಕೊಂಡು ನಾವು ಚಂದನ್ವಾಡಿಗೆ ಬಂದಿದ್ದೀವಿ. ಮತ್ತೇನಂದರೆ ತುಂಬ ಚೆನ್ನಾಗಿದೆ ಇಲ್ಲಿ Chandanwadi ಬರುವಾಗ ಸೀನರಿ ಅಂತೂ ವಾವ್, ಅದು ನೀವು ನೋಡಿದ್ರೇ ಗೊತ್ತಾಗುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ಯಾರು ಎಲ್ಲೂ ಮಿಸ್ ಮಾಡ್ಕೊಳ್ಳದೆ ಎಂಡ್ವರೆಗೂ ನೋಡ್ಕೊಳ್ಳಿ. ಸಖತ್ ಒಂದು ವಿಡಿಯೋವನ್ನು ನೀವು ನೋಡ್ಕೊಳ್ಬೋದು.
ಹಾಗೆ ನಾನು ಹಿಂದಿನ ವಿಡಿಯೋದಲ್ಲಿ ನಾವು ಮಿನಿ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಿರೋದು, ಅಲ್ಲಿ ಏನೇನೆಲ್ಲ ಸರ್ಕಸ್ ಮಾಡಿದ್ವಿ, ಹಾಗೆ ಕಾಶ್ಮೀರದಲ್ಲಿ ಇನ್ನು ಯಾವ್ಯಾವ ಪ್ಲೇಸ್ಗಳನ್ನು ನಾವು ಈಗಾಗಲೇ ಕವರ್ ಮಾಡಿದ್ದೀವಿ ಅಂತೆಲ್ಲ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್.
ಸಿಕ್ಕಾಪಟ್ಟೆ ಚಳಿ ಇದೆ, ಮಾತಾಡೋಕ್ಕಾಗ್ತಾ ಇಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳು, ಟ್ರಾವೆಲ್ ವ್ಲಾಗ್ಸ್ಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು.
ಮತ್ತು ಇಲ್ಲಿ ಸುಜಯ್ ಮತ್ತು ಸೃಜನ್ ಇಬ್ಬರು ನಾವು ರ್ಯಾಬಿಟನ್ನು ಎತ್ಕೊಳ್ತೀವಿ ಅಂತ ಹೇಳ್ತಾ ಇದ್ರು. ಅದಕ್ಕಂತೂ ಚಳಿ ಆಗಿಬಿಟ್ಟಿತ್ತಲ್ವ, ಫುಲ್ ಯಾರಾದರೂ ಫುಲ್ ಹೀಗೆ ಮಾಡಿ ಎತ್ಕೊಂಡ್ಬಿಟ್ರೆ ತುಂಬ ಖುಷಿ ಆಗ್ತಾಯಿತ್ತು.
ಇಲ್ಲಿ ನೋಡಿ ಸೃಜನ್.
ಮಕ್ಕಳು ಅಷ್ಟೇ ಅದನ್ನು ಎತ್ಕೊಂಡು ಫೋಟೋ ಹೊಡ್ಸ್ಕೊಳ್ಬೇಕು ಹೇಳ್ಕೊಂಡು ಎತ್ಕೊಂಡ್ರು. ಒಬ್ಬರಿಗೆ ಟ್ವೆಂಟಿ ರುಪೀಸು ಒಂದು ಫೋಟೋ ಹೊಡ್ಸ್ಕೊಳ್ಳೋದಕ್ಕೆ. ಸೊ ಈ ರೀತಿ ಅವರು ಅದನ್ನು ಕೂಡ ಎತ್ಕೊಂಡು ಆಟ ಆಡಿದ್ರು. ಹಾಗೆ ನಾವು ಇಲ್ಲಿ ಜಾಸ್ತಿ ಹೊತ್ತೇನೂ ಆಟ ಆಡಿಲ್ಲ ಫ್ರೆಂಡ್ಸ್ ಸ್ನೋ ಆಡೋದಕ್ಕೆ, ಯಾಕೆಂದರೆ ಈಗಾಗಲೇ ನಾವು ಮಿನಿ ಸ್ವಿಟ್ಜರ್ಲ್ಯಾಂಡ್ಗೆ ಕೂಡ ಹೋಗಿ ಬಂದಿದ್ವಿ.
ಫ್ರೆಂಡ್ಸ್, ಚಂದನ್ ವ್ಯಾಲಿ ನೋಡ್ಕೊಂಡು ಬಂದ್ರಿ ಅಲ್ವಾ ಹೇಗಿದೆ ಅಂತ. ಆ್ಯಕ್ಚುಲಿ ಇಲ್ಲಿ ಜಾಸ್ತಿ ಟೈಮ್ ನಿಂತ್ಕೊಳ್ಳೋಕೆ ಆಗ್ತಾ ಇಲ್ಲ. ಮತ್ತೇನಂದರೆ ನಾವು ಉಳಿದಿರೋ ಕಡೆ ಎಲ್ಲ ಹೋಗಿ ಬಂದ್ವಿ ಅಲ್ವಾ. ಹಾರ್ಸ್ ಇದರಲ್ಲಿ ನಾವು ಫುಲ್ ಮೇಲ್ಗಡೆವರೆಗೆ ಈಗ ಹೋಗಿ ಬಂದಿದ್ವಿ. ಫುಲ್ ಟಯರ್ಡ್ ಬೇರೆ ಆಗಿದ್ದೀವಿ. ಸೊ ನಾವೀಗ ಇಲ್ಲಿ ಇಲ್ಲಿ ಸ್ನೋ ಆಟ ಜಾಸ್ತಿ ಟೈಮ್ ಆಟ ಆಡಿಲ್ಲ ಫ್ರೆಂಡ್ಸ್, ಯಾಕೆಂದರೆ ತುಂಬ ಅಂದರೆ ತುಂಬ ಟಯರ್ಡ್ ಆಗಿದ್ದೀವಿ ನಾವು. ಫ್ರೆಂಡ್ಸ್, ಈಗ ನಾವು ಚಂದನ್ವಾಡಿಯಿಂದ ಹೊರಟಿದ್ದೀವಿ. ಇಲ್ಲಿಂದ ಆರೋ ವ್ಯಾಲಿ ಅಥವಾ ಬೇತಾಬ್ ವ್ಯಾಲಿ ಯಾವುದಕ್ಕಾದ್ರೂ ಹೋಗ್ತಾ ಇದ್ವಿ. ಈಗ ಹೋಗುವಾಗ ಡ್ರೈವರ್ ಹತ್ರ ಕೇಳಬೇಕು ಎಲ್ಲಿ ಹೋಗೋದು ಹೇಳ್ಕೊಂಡು. ಸೊ ಹೋಗೋಣವಾ?
ಈಗ ನೋಡಿ, ಹೋಗುವಾಗ ಆನ್ the ವೇದಲ್ಲಿ ಬೇತಾಬ್ ವ್ಯಾಲಿ ಕೂಡ ಇತ್ತು. ಸೊ ಅದನ್ನು ಈಗ ನೋಡ್ತಾ ಇದ್ದೀವಿ. ಆ್ಯಕ್ಚುಲಿ ನಾವಿಲ್ಲಿ ಕೆಳಗಡೆ ಇಳಿದಿಲ್ಲ ಫ್ರೆಂಡ್ಸ್, ಯಾಕಂದರೆ ನಮಗೆ ಆಲ್ರೆಡಿ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು. ಯಾಕಂದರೆ ನಾವು ಆಗಲೇ ಹೇಳಿದೆ ನಾನು, ಅಲ್ಲೆಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದಿದ್ದೀವಿ. ಬಟ್ ಅಂಥದ್ದೇನು ನಮಗೆ ಕಂಡಿಲ್ಲ, ಅಂದರೆ ಕೆಳಗಡೆ ಇಳಿದು ಹೋಗಿ ಅಲ್ಲೇ ಒಂದು ರಿವರ್ ಇತ್ತು. ಸೊ ಮತ್ತೆ ನಾವು ಪುನಃ ಕಾರ್ ಎಲ್ಲೋ ನಿಲ್ಲಿಸ್ಬಿಟ್ಟು ಅಲ್ಲಿಂದ ನಡ್ಕೊಂಡು ಹೋಗಿ ಆಟ ಆಡುವಷ್ಟು ತಾಕತ್ತು ನಮ್ಮ ಹತ್ರ ಅವಾಗ ಇರಲಿಲ್ಲ. ಸೊ ನಾವು ಮೇಲ್ಗಡೆಯಿಂದನೇ ಫುಲ್ ವ್ಯೂ ಕಾಣಿಸ್ತಾ ಇತ್ತು, ಅದು ಹೇಗಿದೆ ಹೇಳ್ಕೊಂಡು. ಇದು ಬೇತಾಬ್ ವ್ಯಾಲಿ ಅಂತ. ಹಾಗೆ ನಾವು ನೋಡಿಕೊಂಡು ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಆ್ಯಕ್ಚುಲಿ ಬೇತಾಬ್ ಹೇಳುವಂಥ ಫಿಲ್ಮ್ ಶೂಟಿಂಗನ್ನು ಅಲ್ಲಿ ಮಾಡಿದ್ದಾರೆ. ಮತ್ತೇನಂದರೆ ಸನ್ನಿ ಡಿಯೋಲ್ ಮತ್ತು ಅಮೃತಾ ಸಿಂಗ್ ಅವ್ರದ್ದು ಫಸ್ಟ್ ಫಿಲ್ಮ್ ಅದು ಸಾಂಗ್ ಶೂಟಿಂಗ್ ಮಾಡಿದ್ದಾರೆ ಇಲ್ಲಿ. ಸೊ ಅದಕ್ಕೋಸ್ಕರ ಅದು ಫೇಮಸ್ ಅಂತ ಹೇಳಿದ್ರು. ಹಾಗೆ ಈಗ ನಾವು ಹೋಗ್ತಾ ಇದ್ದೀವಿ. ಹಾಗೆ ಆನ್ the ವೇದಲ್ಲಿ ನಾವು ಇನ್ನೊಂದು ಸ್ವಲ್ಪ ಶಾಪಿಂಗ್ ಮಿಕ್ಕಿತ್ತು ನಮಗೆ. ಸೊ ಕೆಲವಷ್ಟು ಐಟಮ್ಗಳನ್ನು ನಮಗೆ ತೊಗೊಳೋದಿತ್ತು, ಅದನ್ನೆಲ್ಲ ಇಲ್ಲಿ ತೊಗೊಂಡ್ವಿ. ಹಾಗೆ ಏನೇನೆಲ್ಲ ತೊಗೊಂಡ್ವಿ ಹೇಳೋದನ್ನು ನಾನು ಇನ್ನೊಂದು ವೀಡಿಯೋದಲ್ಲಿ ಪೋಸ್ಟ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ನೋಡಿ, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಪುನಃ ನಾವು the sparrow ಹೋಟೆಲ್ಗೆ ಈಗ ಹೋಗ್ತಾ ಇದ್ದೀವಿ. ಹಾಗೆ ನೈಟು ಡಿನ್ನರನ್ನು ಈಗ ತೋರಿಸ್ಕೊಡ್ತಾ ಇದ್ದೀನಿ. ನಾವು ಆಗಲೇ ಹೇಳಿದಾಗೆ ಟಯರ್ಡ್ ಬೇರೆ ಆಗಿತ್ತಲ್ವ, ಈಗ ನೋಡಿ ನಾವು ಡಿನ್ನರ್ ಮಾಡೋದಕ್ಕೆ ಅಂತ ಬಂದಿದ್ದೀವಿ. ಏನೇನೆಲ್ಲ ಐಟಮ್ಗಳಿತ್ತು ಹೇಳೋದನ್ನು ಈಗ ಲೈಟಾಗಿ ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ಈಗ ನೀವು ನೋಡ್ತಾ ಇರೋದು ಶೇಜ್ವಾನ್ ಫ್ರೈಡ್ ರೈಸು, ಮತ್ತು ಸೇಮಿಯಾ ಇತ್ತು, ಪಾಯಸ, ಮತ್ತೇನಂದರೆ ನೋಡಿ ಆಲೂ ಮಟರು ಈ ರೀತಿ ಎಲ್ಲ ಇತ್ತು. ಮತ್ತು ಆಗಲೇ ನಾನು ತೋರಿಸ್ದೆ ನಿಮಗೆ ವೆಜ್ ಮೆಂಚಾವ್ ಸೂಪ್ ಇತ್ತು, ಹಾಗೆ ಮಶ್ರೂಮ್ ಕರಿ ಇತ್ತು, ಮತ್ತು ದಾಲ್ ಇತ್ತು. ಹೀಗೆ ಸಾಕಷ್ಟು ಐಟಮ್ಗಳಿದ್ವು. ಹಾಗೆ ಸ್ಟೀಮ್ಡ್ ರೈಸು, ಮತ್ತೇನಂದರೆ ಇವಿಷ್ಟು ಐಟಮ್ಗಳಿದ್ವು. ಹಾಗೆ ಪಾಪಡ್ಡು ಮತ್ತು ಎಲ್ಲ ರೀತಿ ಸಲಾಡ್ಸ್ಗಳು ಅವೆಲ್ಲ ಇದ್ವು. ಮತ್ತು ಒಂದು ಬೇಬಿ ಕಾರ್ನ್ ಮಂಚೂರಿ ಟೈಪ್ ಅದೊಂದಿತ್ತು. ಹಾಗೆ ಈಗ ನೋಡಿ, ಮತ್ತು ಪಿಕಲ್ಲು ಕರ್ಡು ಅದೆಲ್ಲ ಇತ್ತು. ಹಾಗೆ ವೆಜ್ ಮೆಂಚಾವ್ ಸೂಪ್ಗೆ ಮತ್ತು ನೂಡಲ್ಸ್ ಕೂಡ ಇಟ್ಟಿದ್ರು. ಸೊ ಇದನ್ನೆಲ್ಲ ಹಾಕ್ಕೊಂಡು ಈಗ ಊಟ ಮಾಡೋದಕ್ಕೆ ಬಂದಿದ್ದೀವಿ. ಆ್ಯಕ್ಚುಲಿ ನಾವು ಬೇಗ ಬೇಗ ಊಟ ಮಾಡಿಕೊಂಡು ಮಲ್ಗೋ ಪ್ಲ್ಯಾನಲ್ಲಿ ಇದ್ವಿ. ಈಗಾಗಲೇ ನಾವು ಟ್ರಾವೆಲನ್ನು ಸ್ಟಾರ್ಟ್ ಮಾಡಿ ನೈನ್ ಟು ಟೆನ್ ಡೇಸ್ ಆಯಿತು ಫ್ರೆಂಡ್ಸ್. ಎವ್ರಿ ಡೇ ನಾವು morning nine thirty to ten ಓ ಕ್ಲಾಕ್ಗೆ ಹೊರಟ್ರೆ ನೈಟ್ ನಾವು ನೈನ್ ಓ ಕ್ಲಾಕ್ ಹಾಗೆ ರೂಮ್ಗೆ ಬರ್ತಾ ಇದ್ದೀವಿ. ಸೊ ಕಂಟಿನ್ಯೂಸ್ ನಾವು ತಿರುಗಾಡ್ತಾ ಇದ್ದೀವಿ. ಇವತ್ತು ಸುಸ್ತು ಬೇರೆ ಆಗಿದೆ ಅಲ್ವಾ, ಸ್ವಲ್ಪ ಬೇಗ ಮಲ್ಗೋಣ ಹೇಳ್ಕೊಂಡು ಮಕ್ಕಳ ಹತ್ರ ಹೇಳಿದ್ರೆ ಅವ್ರಿಗೆ ಬೇಗ ಟಯರ್ಡ್ ಆಗಲ್ಲ ಫ್ರೆಂಡ್ಸ್. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, thank.